Priyank Kharge ಅವರೊಬ್ಬರು ಮಂತ್ರಿ ಆಗಿದ್ದಾರೆ, ಅದಂಗೆ ಹೇಳಂಗಿಲ್ಲ. R S S ತೆಗಿಯೋ ಬದಲು CONGRESS ನೇ ತೆಗೆದ್ಬಿಟ್ರು ಭಾರಿ ಚಂದ, ಈ ದೇಶ ಉದ್ಧಾರ ಆಯ್ತದೆ.
ಯಾವ ಊರು ನಿಮ್ದು?
ನಮ್ಮದು ಕತ್ರಿಘಟ್ಟ.
ಗೌಡ್ರೆ, ಇವಾಗ R S S ನ ಬ್ಯಾನ್ ಮಾಡಬೇಕು ಅಂತ priyank kharge ಅವರು ಹೇಳಿದ್ದಾರೆ, ಏನ್ ಹೇಳ್ತೀರಾ?
Sir, R S S ban ಮಾಡೋಕೆ R S S ಅಲ್ಲಿ ಇರೋರೇ ಎಲ್ಲ ಮಂತ್ರಿ ಎಮ್ ಎಲ್ ಎಗಳೆಲ್ಲ ಅವರೇ ಅವರೇ.
ಓಕೆ.
R S S ಹೆಂಗೆ ಬ್ಯಾನ್ ಮಾಡ್ತೀರಾ?
ಹ್ಮ್
ಹಾಂ,
ಸರ್, ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ ಅಷ್ಟೇ, ಇನ್ನೇನು ಹೇಳೋಣ.
ಸರ್, ಇವಾಗ R S S ನ ಬ್ಯಾನ್ ಮಾಡಬೇಕು ಅಂತ priyank kharge ಅವರು ಹೇಳಿದ್ದಾರೆ, ಏನ್ ಹೇಳ್ತೀರಾ ಸರ್, ನಿಮ್ಮ ಅಭಿಪ್ರಾಯ?
ಸರಿ, ಹೇಳಿ ಸರ್. ಆರ್ ಎಸ್ ಎಸ್ಗೂ ಇವು ಯಾವುದೇ ನ್ಯಾಷನಲ್ ಪಾರ್ಟಿಗೂ ಯಾವುದಕ್ಕೂ ಸಂಬಂಧ ಇಲ್ಲ. R S S ಬಂದು ದೇಶಭಕ್ತಿ ಅದೊಂದು ಸಂಘ. ಅದಕ್ಕೂ ಮತ್ತು ಈ CONGRESS ಪಾರ್ಟಿಗೂ ಏನು ಇದು, ಅದಕ್ಕೂ ಇದಕ್ಕೂ ಯಾವುದೇ ಥರ ಸಂಬಂಧ ಇಲ್ಲ. ಆ ಥರ ಮಾಡೋದು ತಪ್ಪು. priyank kharge ಅವ್ರು ಮಾತಾಡಿರೋದು ತಪ್ಪು. ಈಗ ಅವ್ರ ಪಾರ್ಟಿಲಿ ಎಷ್ಟೊಂದು ಜನ R S S ಅವ್ರು ಇದ್ದಾರಪ್ಪ, ಅದನ್ನು ಮತ್ತು ಅವ್ರ ಪಾರ್ಟಿಯವ್ರಿಗೆ ಹೇಳಲಿ ಬಿಡಿ ಅವರು. ಅಷ್ಟು ನಮ್ಮ ಅಭಿಪ್ರಾಯ ಸರ್.
ಸರ್, ಈಗ R S S ನ ಬ್ಯಾನ್ ಮಾಡಬೇಕು ಅಂತ ಏನು ಆ, priyank kharge ಅವರು ಹೇಳ್ತಾ ಇದ್ದಾರೆ, ನಿಮ್ಮ ಅಭಿಪ್ರಾಯ ಏನು ಸರ್?
ನಮಸ್ತೆ. ಈಗ priyank kharge ಅವ್ರ ಅಪ್ಪ ಹಿಂದೂ, ಇವರೆಲ್ಲ ಒಂಥರ ಮುಸ್ಲಿಮ್ಸ್ ಥರ ಬಿಂಬಿಸ್ಕೊಂಡು ಓಲೈಕೆ ಮಾಡೋಕ್ಕೋಸ್ಕರ ಯಾರೋ ಓಟ್ಗೋಸ್ಕರನ ಆರ್ ಎಸ್ ಎಸ್ನವ್ರನ್ನ ಬ್ಯಾನ್ ಮಾಡಬೇಕು ಬ್ಯಾನ್ ಮಾಡಬೇಕು ಅಂತ ಹೊಂಟಾರೆ. ಆರ್ ಎಸ್ ಎಸ್ಗೂ ಬಿ ಜೆ ಪಿಗೂ ಸಂಬಂಧ ಇಲ್ಲ. ಇವರು ದೇಶ ರಕ್ಷಣೆ ಮಾಡೋಕ್ಕೋಸ್ಕರನ ಆರ್ ಎಸ್ ಎಸ್ನ ಸೃಷ್ಟಿ ಮಾಡ್ಕೊಂಡ್ರು. ಅದರಿಂದನ BJP ಅಧಿಕಾರ ಮಾಡ್ತದೆ ಅಂತ ಇವ್ರಿಗೆ ಭಯ. ಇವ್ರಿಗೇನು ಭಯ, ಇಲ್ಲಿ ಮುಸ್ಲಿಮ್ಸು ಎಲ್ಲಿ ಇದಾಗೋಯ್ತದೆ ಇದನ್ನ ಹೇಳ್ತಾ ಹೇಳ್ತಾ ಇದ್ರೆ ಓಟ್ಗಳು ಜಾಸ್ತಿ ಆಯ್ತವೆ, ಮುಸ್ಲಿಮ್ಸು ಒಂದು ಪರವಾಗಿ ಓಟ್ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಅವರು ಓಲೈಕೆ. ಸಿದ್ದರಾಮಣ್ಣವ್ರಿಗೆ ಏನು ಗೊತ್ತಿಲ್ಲ. ಸಿದ್ದರಾಮಣ್ಣನ ಉಬ್ಬಿಸಿ ಉಬ್ಬಿಸಿ ಟೋಪಿ ಹಾಕ್ಸಿ ಸಾಬ್ರು ನಾನು ಸಾಬ್ರಾಗ್ಬೇಕು ಸಾಬ್ರಾಗ್ಬೇಕು ಅಂತ ಹೇಳಿ ಹೇಳಿ ಇವರೆಲ್ಲ ಜಾತಿ ಕೆಡ್ಸಿಸಿ ಸಿದ್ದರಾಮಯ್ಯನ ಏನಾರ ಮಾಡಿ ಉಬ್ಬಿಸಿ ಎತ್ಕಟ್ಟಿ ಎತ್ಕಟ್ಟಿ ಬ್ಯಾನ್ ಮಾಡಬೇಕು ಅಂತ ಹೊಂಟಿದ್ದಾರೆ. ಇವರು ಇದು ಯಾವುದೂ ನಡೆಯಲ್ಲ ಇವ್ರದ್ದು. ಇವನು ಖರ್ಗೆ ಈ ಸರಿ ನೆಕ್ಸ್ಟು ನಾನು ಉಪಮುಖ್ಯಮಂತ್ರಿ ಆಯ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಏನು ಅಪ್ಪ ಸೆಂಟ್ರಲಲ್ಲಿ ಅಧ್ಯಕ್ಷ ಅಂತ ಹೇಳ್ಬಿಟ್ಟು ಇದು ಮಾಡ್ತಾನೆ. R S S ban ಮಾಡೋಕ್ಕೆ ತಾಕತ್ತು ಯಾರಿಗೂ ಇಲ್ಲ. R S S ban ಮಾಡೋಕೆ ಆಗೋದೂ ಇಲ್ಲ.
ಓಕೆ, R S S ನ ಬ್ಯಾನ್ ಮಾಡಬೇಕು ಅಂತ priyank kharge ಅವರು ಹೇಳ್ತಾರೆ, ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಾ ಸರ್?
ನಮ್ಮ ಅಭಿಪ್ರಾಯ, ಇಡೀ ದೇಶದಲ್ಲಿ ಎಂತೆಂಥವ್ರು ಆಗಿಲ್ಲ. ಇಂದಿರಾ ಗಾಂಧಿ ಕಾಲದಲ್ಲೂ ಆಗಿಲ್ಲ, ಯಾರ ಕಾಲದಲ್ಲೂ ಆಗಿಲ್ಲ. ಯಾವುದೇ ಕಾರಣಕ್ಕೂ ಬ್ಯಾನ್ ಮಾಡೋಕ್ಕಾಗಲ್ಲ. ಅದು ಒಂದು ದೇಶದ ಒಂದು ಸಂವಿಧಾನ ಉಳ್ಕೊಬಿಟ್ಟಿದೆ. ಎಂತೆಂಥ ಘಟನೆಗಳೇ ಬಂದು ಹೋಗಿದ್ದಾರೆ. ಇವ್ರು ಯಾವುದೂ ಮಾಡೋಕ್ಕಾಗಲ್ಲ.
ಹೇಳೋರಲ್ಲ, ಈಗ ಪತ್ರ ಬೇರೆ ಕೊಟ್ಟಿದ್ದಾರೆ ಸಿ ಎಂ ಕಚೇರಿ ಸಿ ಎಂಗೆ.
ಇಂಥವು ಎಷ್ಟು ಪತ್ರ ಹೋಗಿದ್ರು ಆಗಲ್ಲ. ಹ್ಞೂ.